ವಿಜ್ಞಾನಕ್ಕೂ ಅಥವಾ ಸಾಹಿತ್ಯಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆ. ನಾನು ಒಬ್ಬನೇ ಇದ್ದಾಗ ಯೋಚನೆ ಮಾಡ್ತೀನಿ, ವಿಜ್ಞಾನಕ್ಕೂ ಸಾಹಿತ್ಯ ಬರವಣಿಗೆಗೂ ಏನು ವ್ಯತ್ಯಾಸ? ಸತ್ಯದ ಅನ್ವೇಷಣೆಯೇ ವಿಜ್ಞಾನ, ಸಾಹಿತ್ಯವೂ ಅಷ್ಟೇ. ಎಲ್ಲರಿಗೂ ನಮಸ್ಕಾರಗಳು. ಆ ಸಭೆಯಲ್ಲಿ ಉಪಸ್ಥಿತಿರುವಂತಹ ನನ್ನ ಎಲ್ಲ ಗೌರವಾನ್ವಿತ ಸ್ನೇಹಿತರೇ ಮತ್ತು ಕನ್ನಡ ಬರಹಗಾರರೇ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂತಹ ಮುಕುಂದರಾಜ್ ಅವರೇ, ಹಾಗೂ ನಮ್ಮೊಡನೆ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹ ಕಾರಣರಾದಂತಹ ವಸುಂಧರಾ ಮೇಡಮ್ ಅವರೇ, ಹಾಗೂ ಸಭೆಯಲ್ಲಿ ಹಲವಾರು ಪ್ರಖ್ಯಾತ ಕನ್ನಡ ಬರಹಗಾರರಿದ್ದೀರಿ, ತಮ್ಮೆಲ್ಲರಿಗೂ ಹಾಗೂ ಇಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳಿಗೂ ಸಹ ನಾನು ಬಹಳ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಏಕೆಂದರೆ ಇದು ಬಹಳ ಉತ್ತಮವಾದಂತಹ ಕಾರ್ಯಕ್ರಮ. ಹೀಗೆ ಲೋಕಾರೂಢಿಯಾಗಿ ಒಂದು ದಿನ ಮುಕುಂದರಾಜ್ ಸರ್ ಅವರ ಹತ್ರ ಬ ಮಾತಾಡ್ತಿರುವಾಗ ಒಂದಿನ ಭೇಟಿಯಾಗೋಣ ಸರ್ ಅಂತ ಹೇಳಿದರು. ಆವಾಗ ನಾನೇ ಅವರು ಚೇಂಬರಿಗೆ ಹೋಗಿ ಭೇಟಿಯಾಗಲಿಕ್ಕೆ ಪರ್ಮಿಷನನ್ನು ಕೇಳಿದೆ. ಅಂತಹ ಒಂದು ದಿನ ಬಂತು. ನಾನು ಮತ್ತು ನಮ್ಮ ಸಿ ಇ ಒ ಡಾಕ್ಟರ್ ಆನಂದ್ ಅವರು ಹಾಗೂ ಇನ್ನಿತರ ವಿಜ್ಞಾನಿಗಳು ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಹೊರಹೊಮ್ಮಿದಂತಹ ಒಂದು ಯೋಜನೆ ಅಥವಾ ಐಡಿಯಾ ಅಂದರೆ ಕನ್ನಡದಲ್ಲಿ ವಿಜ್ಞಾನವನ್ನು ಪ್ರಚುರಪಡಿಸಬೇಕು, ಸಾಹಿತ್ಯವನ್ನು ರಚಿಸುವಂತೆ ಆಗಬೇಕು, ಗ್ರಂಥಗಳು ಬರಬೇಕು. ಆದ್ದರಿಂದ ನಾವು ಎರಡೂ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಸೇರಿ ಒಂದು ಕಾರ್ಯಾಗಾರವನ್ನು ಮಾಡೋಣ. ಆವಾಗ ಮೇಡಮ್ ಅವರು, ವಸುಂಧರಾ ಭೂಪತಿಯವರು ಈ ಟೈಟಲನ್ನು ಸಜೆಸ್ಟ್ ಮಾಡಿದರು, ವಿಜ್ಞಾನ ಸಾಹಿತ್ಯ ಹಾಗೂ ಸಂವಹನ ಶಿಬಿರ. ಭಾಳ ಅಪ್ರೋಪ್ರಿಯೇಟ್ ಆಗಿದೆ. ನಮ್ಮ ಕರ್ನಾಟಕ ತ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಧ್ಯೇಯೋದ್ದೇಶವೂ ಇದೆ. ನಾವು ವಿಜ್ಞಾನವನ್ನು ಜನಸಾಮಾನ್ಯರಿಗೆ ತಲುಪಿಸ್ಬೇಕು. ಜನಸಾಮಾನ್ಯರಿಗೆ ವಿಜ್ಞಾನ ತಲುಪದೇ ಇದ್ದರೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಲಿಕ್ಕೂ ಆಗೋದಿಲ್ಲ, ಸಮಾಜ ಪ್ರಗತಿಯೆಡೆಗೆ ಸಾಗಲಿಕ್ಕೂ ಆಗೋದಿಲ್ಲ. ಮೌಢ್ಯಗಳನ್ನು ಬಿತ್ತಿ, ಅಂದರೆ ಬೇವನ್ನು ಬಿತ್ತಿ ಕಬ್ಬು ಬೇಕು ಅಂದಂಗೆ ಆಗುತ್ತೆ. ಮೌಢ್ಯಗಳನ್ನು ಬಿತ್ತಿ ನೀವು ವಿಜ್ಞಾನವನ್ನು ಬೆಳೆಸ್ತೀವಿ ಅಂದರೆ ಅದು ವಿಪರ್ಯಾಸ ಆಗ್ತದೆ. ಆದ್ದರಿಂದ ವೈಜ್ಞಾನಿಕ ಮನೋಭಾವ ನಮ್ಮ ಜನತೆಯಲ್ಲಿ ಬರಬೇಕು, ಜನಸಾಮಾನ್ಯರಲ್ಲಿ ಬರಬೇಕು, ಅವರ ದಿನನಿತ್ಯ ಯೋಚನಾ ಲಹರಿಯಲ್ಲೂ ವಿಜ್ಞಾನ ಇರಬೇಕು. ಆಮೇಲೆ ದಿನನಿತ್ಯದ ಅವರ ಆಗು ಹೋಗುಗಳಲ್ಲೂ ಸಹ ವೈಜ್ಞಾನಿಕ ಚಿಂತನೆ ಇರಬೇಕು. ಆವಾಗ ಒಂದು ಸಮಾಜ ಮುಂದುವರಿಲಿಕ್ಕಾಗುತ್ತೆ. ಈ ದಿಶೆಯಲ್ಲಿ ನಮ್ಮ ಅಕಾಡೆಮಿ ಮತ್ತು ಕನ್ನಡ ಸಾಹಿತ್ಯ ಅಕಾಡೆಮಿ ಇವೆರಡೂ ಸೇರಿಕೊಂಡು ನಾವು ಏನು ಇವತ್ತು ಮಾಡ್ತಾಯಿದ್ದೀವಿ, ಇದು ಬಹಳ ಉತ್ಕೃಷ್ಟವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಹಲವಾರು ನಮ್ಮ ಎಕ್ಸ್ಪರ್ಟ್ಸು, ಕನ್ನಡದಲ್ಲಿ ಬರಹಗಾರರು, ದೊಡ್ಡ ಹೆಸರು ಮಾಡಿರೋರು ಇವತ್ತು ಬಂದಿದ್ದಾರೆ. ಅವರೆಲ್ಲರಿಂದನೂ ಉಪನ್ಯಾಸಗಳು ಈ ಎರಡು ದಿನ ನಡೆಯುತ್ತೆ. ಅದರದ್ದು ಸಬ ಸದುಪಯೋಗವನ್ನು ಪಡಿಸ್ಕೋಬೇಕು. ಆನಂತರ ಇದೇನು ಕಾರ್ಯಕ್ರಮ ನಡೀತಾ ಇದೆ, ಇದು ಲಿಂಕ್ ಇದೆ, YouTube ನಲ್ಲೂ ನೋಡ್ಬೋದು ಎಲ್ಲರೂ. ಆದ್ದರಿಂದ ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಸ್ನೇಹಿತರಿಗೆ ಈ ವಿಷಯ ತಿಳಿಸಿ. ಅಕಸ್ಮಾತ್ ಅವರು ಮಿಸ್ ಮಾಡ್ಕೊಂಡಿದ್ರು ಸಹ ಅವರು YouTube ನಲ್ಲಿ ನೋಡ್ಬೋದು. ಈಗ ಮುಕ್ ಮುಕುಂದರಾಜ್ ಸರ್ ಅವರು ಬಹಳ ಬಹಳ ಒಳ್ಳೆ ರೀತಿ ಬಹಳಷ್ಟು ವಿಷಯಗಳನ್ನು ಹೇಳಿದರು. ಅವ್ರ ಭಾಷಣವನ್ನು ಕೇಳಿದಾಗ ನಾನು ಅನ್ನಿಸ್ತಿತ್ತು ಮತ್ತಿನ್ನೇನು ವಿಜ್ಞಾನ ಉಳಿದಿದೆ ಅಂತ. ಅಷ್ಟು ಸೊಗಸಾಗಿ ಹೇಳಿದರು ಪಂಪನ ಬಗ್ಗೆ. ಆ ಹೆಸರುಗಳೇ ಒಂದು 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 ಜ್ಞಾನವನ್ನು ಸೂಚಿಸ್ತವೆ. ಅವ್ರ ಹೆಸರುಗಳು ಹೇಳಿದೆವು, ಆ ಆದಿಪುರಾಣದಲ್ಲಿ ಬರುವಂಥ ಹೆಸರುಗಳಿಂದಾನೇ ಎಷ್ಟೋ ಹೊಸ ವಿಷಯಗಳು ತಿಳಿತವೆ. ಆ ಭಾಳ ಸೊಗಸಾಗಿ ಹೇಳಿದರು. ಅದೇ ರೀತಿ ನಮ್ಮ ಮೇಡಮ್ ಅವರು ಸಹ, ವಸುಂಧರಾ ಅವರು ಡಾಕ್ಟರ್, ಒಂದು ರೀತಿ ರಿವ್ಯೂ ರಿವ್ಯೂ ಇದ್ದಂಗಿತ್ತು ಅವ್ರದ್ದು. ವೈಜ್ಞಾನಿಕ ಬರಹಗಾರರು ಯಾರ್ಯಾರು ಅನ್ನೋದನ್ನು ಒಳ್ಳೆ ರಿವ್ಯೂ ಮಾಡ್ದಂಗಿತ್ತು ಅವ್ರ ಭಾಷಣ. ಹಾಗಾಗಿ ಇದು ಕೆಲವೇ ಜನಗಳು ಇಲ್ಲಿ ಎಕ್ಸ್ಪರ್ಟ್ಸ್ ಇರ್ಬೋದು, ಆದರೆ ಬಹಳ ಮೌಲ್ಯಯುತವಾದಂತಹ ಇದು ಕಾರ್ಯಾಗಾರ ಅಂತ ನಾನು ಭಾವಿಸ್ತೇನೆ. ಆನಂತರ ವಿಜ್ಞಾನಕ್ಕೂ ಅಥವಾ ಸಾಹಿತ್ಯಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆ. ನಾನು ಒಬ್ಬನೇ ಇದ್ದಾಗ ಯೋಚನೆ ಮಾಡ್ತೀನಿ, ವಿಜ್ಞಾನಕ್ಕೂ ಸಾಹಿತ್ಯ ಬರವಣಿಗೆಗೂ ಏನೂ ವ್ಯತ್ಯಾಸ ಇಲ್ಲ. ಸತ್ಯದ ಅನ್ವೇಷಣೆಯೇ ವಿಜ್ಞಾನ. ಸಾಹಿತ್ಯವೂ ಅಷ್ಟೇ, ಅಲ್ಲಿಯೂ ಸಹ ಸತ್ಯದ ಅನ್ವೇಷಣೆಯೇ ಇರುತ್ತೆ. ಮಾನಸಿಕ ತಾಕ್ಲಾಟ್ಗಳಿರ್ಬೋದು, ಅಥವಾ ಮಾನಸಿಕ ವೈರುಧ್ಯಗಳಿರ್ಬೋದು, ಜನಸಾಮಾನ್ಯರ ಸಂಬಂಧಗಳಿರ್ಬೋದು, ಸಂಸ್ಕೃತಿ ಇರ್ಬೋದು, ನಾಗರಿಕತೆ ಇರ್ಬೋದು. ಈ ರೀತಿ ಬೇರೆ ಬೇರೆ ಆಯಾಮಗಳಲ್ಲಿ ಬರೀತಾರೆ ಹೊರತು ಅವರು ಮನುಷ್ಯರ ಬಗ್ಗೆ ಅಥವಾ ಪ್ರಕೃತಿ ಬಗ್ಗೆ ಬರೆದಿದ್ದಷ್ಟೇ ಸಾಹಿತ್ಯ, ವಿಜ್ಞಾನ ಬಗ್ಗೆ ಬರೆದಿದ್ದು ವಿಜ್ಞಾನ ಸಾಹಿತ್ಯ ಅಂತ ನಾವು ವಿಂಗಡಣೆ ಮಾಡೋದೇ ತಪ್ಪು ಅಂತ ನನಗನ್ಸುತ್ತೆ. ಪ್ರಕೃತಿನಲ್ಲಿರೋದು ಒಂದೇ ಒಂದು ಕ್ರಿಯೆ. ಪ್ರಕೃತಿನಲ್ಲಿ ಒಟ್ಟಾರೆ ಏನು ಕ್ರಿಯೆ ನಡೆಯುತ್ತೆ ಅದೆಲ್ಲ ವಿಜ್ಞಾನನೇ. ಆ ಕ್ರಿಯೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ವಿಜ್ಞಾನ ಇರೋದು. ನಿನ್ನೆ ಮತ್ತು ಮೊನ್ನೆ ಕ್ವಾಂಟಮ್ ಟೆಕ್ನಾಲಜಿ, ಕ್ವಾಂಟಮ್ ಫಿಸಿಕ್ಸ್ ಒಳ್ಳೆ ಕಾನ್ಫರೆನ್ಸ್ ಆಯಿತು. ಆ ಕ್ವಾಂಟಮ್ ಟೆಕ್ನಾಲಜಿಗೆ ಈ ಈ ಹಿಂದೆ ಸ್ವಲ್ಪ ದಿನಗಳ ಹಿಂದೆ ನೋಬೆಲ್ ಪ್ರೈಸ್ ಸಿಕ್ಕಿದೆ ಗ್ರಾವಿಟೇಷನಲ್ ಫೋರ್ಸ್ ಬಗ್ಗೆ. ಅಂದರೆ ಈ ಭೂಮಿ ಅಥವಾ ಈ ಸೌರವ್ಯೂಹ ಅಥವಾ ಬ್ರಹ್ಮಾಂಡದ ಹುಟ್ಟು ಸಾವಿನ ಬಗ್ಗೆ ತಿಳ್ಕೋಬೇಕು ಅಂದ್ರೂ ಕ್ವಾಂಟಮ್ ಫಿಸಿಕ್ಸ್ ಹೆಲ್ಪ್ ಮಾಡ್ತದೆ. ನಿನ್ನೆ ಮೊನ್ನೆ ಇದೇ ವಿಷಯ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಆದ್ದರಿಂದ ನಾವು ಅಂದ್ಕೊಳ್ಬೋದು ಅಷ್ಟೇ, ಇದು ವಿಜ್ಞಾನ ಸಾಹಿತ್ಯ, ಇದು ಮನೋವಿಜ್ಞಾನ ಸಾಹಿತ್ಯ, ಇದು ಬೇರೆ ರೀತಿಯ ಸಾಹಿತ್ಯ. ಹಾಗೆ ಇಲ್ಲ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿರೋದು ಒಂದೇ, ಅದು ಸತ್ಯಾನ್ವೇಷಣೆ.
ಸತ್ಯಾನ್ವೇಷಣೆ. ಆ ಸತ್ಯ ಅನ್ನೋದು ತಾತ್ಕಾಲಿಕವಾದದ್ದು. ವಿಜ್ಞಾನದಲ್ಲಿ ನಾವು ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀವಿ, ಇದು ಕರೆಕ್ಟ್ ಅಂತ ಹೇಳ್ತೀವಿ, ಅದು ಇವತ್ತಿನ ಮಟ್ಟಿಗೆ ಕರೆಕ್ಟು. ನಾಳೆ ಅದು ಕರೆಕ್ಟ್ ಇರುತ್ತಿದ್ದು ಇನ್ಕರೆಕ್ಟ್ ಆಗ್ಬೋದು. ಅಂದರೆ ಸತ್ಯ ಅನ್ನೋದು ಸಹ ವಿಜ್ಞಾನದಲ್ಲಿ ತಾತ್ಕಾಲಿಕವಾದಂಥ ನಂಬಿಕೆ. ನಾನು ಏನು ಸತ್ಯವನ್ನು ಪ್ರತಿಪಾದನೆ ಮಾಡಿದ್ದೀನಿ ವೈಜ್ಞಾನಿಕ ಎಕ್ಸ್ಪೆರಿಮೆಂಟ್ಸ್ಗಳ ಮೂಲಕ, ಅದನ್ನು ಇನ್ನೊಬ್ಬ ವಿಜ್ಞಾನಿ ಮತ್ತೆ ಇನ್ನೂ ಹೆಚ್ಚಿನ ಎಕ್ಸ್ ಎಕ್ಸ್ಪೆರಿಮೆಂಟ್ಸನ್ನು ಮಾಡಿ ಅದನ್ನು ಮಾಡಿಫೈ ಮಾಡ್ಬೋದು. ಆದ್ದರಿಂದ ಸತ್ಯ ಅನ್ನುವುದು ತಾತ್ಕಾಲಿಕವಾದಂತಹ ನಂಬಿಕೆ. ಈ ಸತ್ಯಾನ್ವೇಷಣೆಯೇ ವಿಜ್ಞಾನದ ಚರಿತ್ರೆ ಮತ್ತು ಭವಿಷ್ಯ. ನಾವು ಎಷ್ಟು ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತೀವೋ, ಪ್ರಕೃತಿಯ ಕ್ರಿಯೆಗಳನ್ನು, ಅಷ್ಟು ನಮಗೆ ಜ್ಞಾನ ಹೆಚ್ಚಾಗ್ತದೆ. ಅದೇ ರೀತಿ ನಾವು ನಾನು ವಿಜ್ಞಾನಿ ಆಗಿದ್ರೂ ಕೆಲವು ಕನ್ನಡ ಸಾಹಿತ್ಯಗಳನ್ನು ಓದ್ತಿರ್ತೀನಿ. ನನಗೆ ಆದ ರೀತಿಯಲ್ಲಿ ನಾನು ಕೆಲವು ಲೇಖನಗಳನ್ನು ಕನ್ನಡದಲ್ಲೂ ಬರೆದಿದ್ದೀನಿ. ಈಗ William Wordsworth, he describes nature. Even Kuvempu ಅವರು ವಿಲಿಯಂ ವರ್ಡ್ಸ್ವರ್ತ್ನಿಂದ ಪ್ರಭಾವಿತರಾದರು ಅಂತ ನಾನು ವಿದ್ಯಾರ್ಥಿ ದಶೆಯಲ್ಲಿ ಓದಿದ್ದೆ. ಕುವೆಂಪು ಅವರಲ್ಲಿ ಅವರ ಕಾದಂಬರಿ ಮಲೆಯಲ್ಲಿ ಮದುಮಗಳು, ಇವೆಲ್ಲ ಪ್ರಕೃತಿಯ ವರ್ಣನೆನೆ. ಇತ್ತೀಚೆಗೆ ವಿಜಯಶ್ರೀ ಹಾಲಾಡಿ ಒಂದು ಪುಸ್ತಕ ಕಳಿಸಿದ್ರು, ಆ ಕಾಡಿನ ಸಂಗಾತ ಅಂತ, ಸಂಗೀತ, ಕಾಡಿನ ಸಂಗೀತ, ಬಹಳ ಒಳ್ಳೆ ಬುಕ್ ಅದು. ಅದು ಓದಿದಾಗ ನನಗೆ ಅದು ಆ, ವಿಜ್ಞಾನ ಸಾಹಿತ್ಯ ಅಲ್ಲ ಅಂತ ಹೇಳಕ್ಕಾಗಲ್ಲ. ಅವರು ಡಿಸ್ಕ್ರೈಬ್ ಮಾಡಿದ್ದಾರೆ ಪ್ಲಾಂಟ್ಗಳನ್ನು, ಅನಿಮಲ್ಗಳನ್ನು, ಪ್ರಾಣಿ ಪಕ್ಷಿಗಳನ್ನು ಆ ಪುಸ್ತಕದಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ. That is science. ಆದ್ದರಿಂದ ಕರೆಕ್ಟಾಗಿ ಯಾವ್ದು ಯಾವುದು ನಮ್ಮ ಸೀಮಿತ ಅರ್ಥದಲ್ಲಿ ಸೈನ್ಸ್ ಬೇರೆ ಸಾಹಿತ್ಯ ಬೇರೆ ಅಂತ ಹೇಳೋದು ಅಷ್ಟು ಸರಿಯಲ್ಲ ಅಂತ ನಾನು ಅನ್ಸುತ್ತೆ. ಮತ್ತು ಸೈನ್ಸ್ನಲ್ಲೂ ನಾನು ಹೆಚ್ಚು, ನಾನು ಟೀಚರು, ಸೈನ್ಸ್ನಲ್ಲೂ ಹೆಚ್ಚು ಮಾಡ್ತೀನಿ. Physics, chemistry, biology, botany, zoology, biotechnology. ಇದು ನಾವು ನಾವು ಹಾಕ್ಕೊಂಡಿರ್ತಕ್ಕಂಥ ಪರಿಧಿ, ಗೆರೆ ನಮ್ಮ ಕನ್ವೀನಿಯನ್ಸ್ಗೆ. ಪ್ರಕೃತಿನಲ್ಲಿ ಎಲ್ಲಾದರೂ ಬೇರೆ ಫಿಸಿಕ್ಸೇ ಬೇರೆ, ಕೆಮಿಸ್ಟ್ರಿನೇ ಬೇರೆ, ಅಥವಾ ಮ್ಯಾಥಮೆಟಿಕ್ಸೇ ಬೇರೆ ಇದೆಯಾ? ಎಲ್ಲ ಇದೆ ಪ್ರಕೃತಿನಲ್ಲಿ. ಕಲೀಲಿಕ್ಕೆ ಅನುಕೂಲ ಆಗಲಿ ಅಂತ ಇದು ಫಿಸಿಕಲ್ ಸೈನ್ಸು, ಇದು ಕೆಮಿಕಲ್ ಸೈನ್ಸು, ಇದು ಬಯಾಲಜಿಕಲ್ ಸೈನ್ಸು ಅಂತ ಕಲೀಲಿಕ್ಕೆ ನಾವು ಒಂದು ಕನ್ವೀನಿಯನ್ಸ್ ಸಲುವಾಗಿ ನಾವು ಡಿವೈಡ್ ಮಾಡಿದ್ದೇವೆ ಹೊರತು, ನನಗೆ ಹೇಳಿ ಯಾವುದೇ ಒಂದು ಪ್ರಕೃತಿನಲ್ಲಿ ಜರುಗುವಂಥ ಕ್ರಿಯೆನಲ್ಲಿ ನೀವು ಇಂಜಿನಿಯರಿಂಗನ್ನು ಮೆಡಿಕಲ್ನಿಂದ ಸಪ್ರೇಟ್ ಮಾಡಿ ನೋಡೋಣ, ಸಾಧ್ಯ ಇಲ್ಲ. ಆದ್ದರಿಂದ ಸಾಹಿತ್ಯನೂ ಹಾಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಪ್ರಕೃತಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಜೀವನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಜ್ಞಾನ ಏನು ಕೆಲಸ ಮಾಡುತ್ತೆ, ಸಾಹಿತ್ಯನೂ ಅದೇ ಕೆಲಸ ಮಾಡ್ತದೆ. ಇದು ನನ್ನ ವೈಯಕ್ತಿಕವಾದಂತಹದ್ದು. ಆಮೇಲೆ ನಮ್ಮ ವಚನಕಾರರಲ್ಲಿ ಅಲ್ಲಮ ಪ್ರಭು ಬಹಳ ಕಠಿಣ ಅವ್ರು ಓದೋದು, ಓದಿದ್ರು ತಿಳಿಯಲ್ಲ. ನಾನೇ ಎಷ್ಟು ಸಲ ಓದ್ಲಿಕ್ಕೆ ಪ್ರಯ, ಬಸವಣ್ಣ ಸುಲಭವಾಗಿ ಅರ್ಥವಾಗ್ತಾರೆ, ಪ್ರಭು ಅರ್ಥವಾಗೋದಿಲ್ಲ, ಅಲ್ಲಮ ಪ್ರಭು ಅರ್ಥವಾಗೋದಿಲ್ಲ.
ಅವ್ರದ್ದು ಶೂನ್ಯ ಸಂಪಾದನೆ ಅಲ್ವಾ ಸರ್ ಅಲ್ಲಮ ಪ್ರಭುದು? ಆ ಶೂನ್ಯ ಸಂಪಾದನೆಯಲ್ಲಿ ಆ ಶೂನ್ಯನ ಶಬ್ದನೇ ದೊಡ್ಡ ದೊಡ್ಡ ಕಾಣಿಕೆ ಅದು ವಿಜ್ಞಾನಕ್ಕೆ, ಸಾಹಿತ್ಯಿಕವಾಗಿಯೂ ದೊಡ್ಡ ಕಾಣಿಕೆ ಅದು ಶೂನ್ಯ. ಬಯಲಿನಿಂದ ಬಯಲು ಅಥವಾ ಈಗ ಸೊನ್ನೆ ಅಥವಾ ಝೀರೋನಿಂದ ಝೀರೋ ನೀವು ತೆಗೀರಿ, you remove any any number of zero zero from zero, zero will remain. Add zero to zero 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 add ಮಾಡಿ ಝೀರೋನೇ. ಅಂದರೆ ಅದು ಅವರಲ್ಲಿ ಬ್ರಹ್ಮಾಂಡದ ಕಲ್ಪನೆ ಇದೆ. ಆ ಬ್ರಹ್ಮಾಂಡದ ಕಲ್ಪನೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದರೆ ಇತ್ತೀಚೆಗೆ ಕ್ವಾಂಟಮ್ ಟೆಕ್ನಾಲಜಿ, ಕ್ವಾಂಟಮ್ ಫಿಸಿಕ್ಸು, ಈ quantum medicine, quantum engineering, quantum communication, quantum sensors, ಇವೆಲ್ಲ ಎಲ್ಲ ಮೆಡಿಕಲ್ನಿಂದ ಹಿಡಿದು ಡಯಾಗ್ನಾಸ್ಟಿಕ್ಸ್ನಿಂದ ಹಿಡಿದು ಬ್ರಹ್ಮಾಂಡವನ್ನು ಅರ್ಥ ಮಾಡ್ಕೊಳ್ಳೋವರೆಗೂ ಕ್ವಾಂಟಮ್ ಸೈನ್ಸಿಗೆ ಮುಂದುವರಿತಾ ಇದೆ. ಹೀಗೆ ನಾವು ಅಲ್ಲಮ ಪ್ರಭುವನ್ನ ಬೇರೆ ಮಾಡಿ ಕ್ವಾಂಟಮ್ ಫಿಸಿಕ್ಸ್ನನ್ನ ಬೇರೆ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಆದ್ದರಿಂದ ಸಾಹಿತ್ಯಕ್ಕೂ ಸಾಹಿತ್ಯದ ಬರವಣಿಗೆಗಳಿಗೂ ವೈಜ್ಞಾನಿಕ ಬರವಣಿಗೆಗಳಿಗೂ ಅಷ್ಟು ವ್ಯತ್ಯಾಸ ಇದೆ ಅಂತ ನಾನು ಹೇಳ ಹೇಳೋಕ್ಕಾಗಲ್ಲ. ಆಮೇಲೆ ಝೀರೋ ಝೀರೋದು ಸಾಹೇಬ್ರು ಹೇಳಿದರು, ಮುಕುಂದರಾಜ್ ಸಾಹೇಬ್ರು ಝೀರೋ ಒಬ್ರು ಹೆಸರು ಹೇಳಿದ್ರಿ ನೀವು ಶೂನ್ಯ ಬಗ್ಗೆ. ಆ ಆ ಶೂನ್ಯದ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಹಾಗಾದ್ರೆ ಝೀರೋ ಕಂಡುಹಿಡಿದವರು ಯಾರು ಅಂದರೆ ಭಾರತೀಯರು, ಏಷ್ಯನ್ಸು, ಮಿಡ್ಲ್ ಈಸ್ಟ್ನವರು. ಈ ಇನ್ನೂ ಮಿಡ್ಲ್ ಈಸ್ಟ್ನಲ್ಲಿ ನೀವು ಸೌದಿ ಅರೇಬಿಯಾದಲ್ಲಿ ನಾನು ಇದ್ದೆ, ಹೋಗಿ ನೋಡಿ, ಅಲ್ಲಿ ಅವ್ರ ಝೀರೋ ಬೇರೆ ಇದೆ, ನಮ್ಮ ಝೀರೋ ಬೇರೆ ಇದೆ. ಅವರೊಂದು ಚುಕ್ಕೆ ಇಡ್ತಾರೆ ಝೀರೋಗೆ, ನಾವೊಂದು ಖಾಲಿ ಒಂದು ಗ ವೀಲ್ ಥರ ಬರೀತೀವಿ ಝೀರೋ. ಅಂದರೆ ಈ ಏರಿಯಾದಲ್ಲೇ ಈ ಶೂನ್ಯ ಅಥವಾ ಝೀರೋ ಕಂಡು ಹಿಡಿದಿದ್ದು. ಹಾಗಾದರೆ ಗಾಲಿ ಪ ಗಾಲಿ ಅಥವಾ ವೀಲ್ ಅಂತ ಹೇಳ್ತೀವಲ್ಲ, ಆ ವೀಲ್ ಬಗ್ಗೆನೂ ತಾವು ಪ್ರಸ್ತಾಪ ಮಾಡಿದ್ರಿ. ಒಂದು ವೇಳೆ ವೀಲನ್ನು ವೀಲ್ ಕಂಡು ಕಂಡುಹಿಡಿದೇ ಇದ್ದಿದ್ದರೆ can you imagine technology ಅಥವಾ ಟ್ರಾನ್ಸ್ಪೋರ್ಟ್ ಆಗಲಿ ಯಾವುದೇ ಆಗಲಿ, ಗಾ ವೀಲ್ಗಿರುವಂತಹ ಟೆಕ್ನಾಲಜಿ, ವೀಲ್ ಕಂಡುಹಿಡಿದಂಥ ಮಹತ್ತರವಾದಂಥ ಸಂಶೋಧನೆ ಎಲ್ಲಿಯಾದರೂ ಇದೆಯಾ? ವೀಲನ್ನು ಯಾವ ವಿಜ್ಞಾನಿ ಕಂಡುಹಿಡಿದಿದ್ದು? ಜನಸಾಮಾನ್ಯರು. ಎತ್ತಿನ ಬಂಡಿ ಉದಾಹರಣೆಗೆ, ಎತ್ತಿನ ಗಾಲಿ ಇದೆಯಲ್ಲ ಅದು ವೀಲೇನೆ, ಅಶೋಕ ಚಕ್ರನೂ ವೀಲೇನೆ. ಹೀಗೆ ವಿಜ್ಞಾನ ಅನ್ನೋದಕ್ಕೆ ಒಂದು ಪರಿಧಿ ಇಲ್ಲ, ಒಂದು ಲಿಮಿಟೇಷನ್ ಇಲ್ಲ. ಅದು ನಮ್ಮೆಲ್ಲರಲ್ಲೂ ಇದೆ, ಪ್ರಕೃತಿನಲ್ಲಿ ಇದೆ, ಪ್ರತಿಕ್ರಿಯೆನಲ್ಲೂ ಇದೆ. ನಾವು ವಿಂಗಡಣೆ ಮಾಡಿದರೆ ಅದು ನಮ್ಮ ಒಂದು ಲಿಮಿಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ನಾವು ತಿಳ್ಕೊಳ್ಬೇಕಷ್ಟೆ. ಅದೇ ರೀತಿ ಬರ್ಟ್ರಾಂಡ್ ರಸಲ್ ಕೆಲವರು ಹೇಳ್ತಾರೆ ರಿಲಿಜಿಯನ್ಗೂ ವಿಜ್ಞಾನಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ. ನೀವು ರಿಲಿಜಿಯನ್ನನ್ನು ಮೂಲ ಅರ್ಥದಿಂದ ಮೂಲ ಉದ್ದೇಶದಿಂದ ತಗೊಂಡ್ರೆ ಐನ್ಸ್ಟೀನ್ ಅವರು ಅದೇ ಹೇಳೋದು. Einstein believed in religious matters. ಅಂದ್ರೆ ಮೂಢನಂಬಿಕೆಗಳನ್ನು ನಂಬಾರ್ದೇ ಹೊರತು ಇನ್ನು ಉಳಿದ ಅವರವರ ಭಾವನೆಗಳನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ಐನ್ಸ್ಟೀನು ಬಹಳಷ್ಟು is a great philosopher Einstein, ಬರೀ ವಿಜ್ಞಾನಿ ಅಷ್ಟೇ ಅಲ್ಲ. ಹಾಗಾಗಿ ಬರ್ಟ್ರಾಂಡ್ ರಸಲ್ ಎಲ್ಲೋ ಓದಿದ್ದೆ, religion without science is blind ಅಂತ.
Religion without science is blind. Similarly, science without religion is lame. Lame ಅಂದರೆ ಕುಂಟ, ಅಂದರೆ ಬೇಗ ಸಾಗೋದಿಲ್ಲ. ಈ ರೀತಿ ಒಳ್ಳೊಳ್ಳೆ ಶಬ್ದಗಳು, ಒಳ್ಳೊಳ್ಳೆ ಫ್ರೇಸ್ಗಳು ನಮಗೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಆದ್ದರಿಂದ ಸತ್ಯಾನ್ವೇಷಣೆ, ವಿಜ್ಞಾನದ ಧ್ಯೇಯವೇ ಸತ್ಯಾನ್ವೇಷಣೆ. ಇದು ನಮ್ಮ ಕಾ ಶಾಲಾ ಕಾಲೇಜುಗಳಿಗೆ ಬರಬೇಕು. ಶಾಲಾ ಕಾಲೇಜಿನ ಮಕ್ಕಳಲ್ಲಿ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ಗಳಲ್ಲಿ ವೈಜ್ಞಾನಿಕ ಭಾವ ಮನೋಭಾವವನ್ನು ಹೇಗೆ ಅಳವಡಿಸಬೇಕು, ನಮ್ಮ ಚಿಂತನೆಗಳಲ್ಲಿ ವಿಜ್ಞಾನ ಹೇಗಿರಬೇಕು, ನಾವು ದಿನನಿತ್ಯ ನೋಡೋ ಕ್ರಿಯೆಗಳನ್ನು ಸಹ ವೈಜ್ಞಾನಿಕವಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಈಗ ನ್ಯೂಟನ್, ಐಸಾಕ್ ನ್ಯೂಟನ್ ಉದಾಹರಣೆಗೆ, ಅವರು ಈ ಅವರು ಎಲ್ಲೋ ಮರದ ಕೆಳಗೆ ಕೂತ್ಕೊಂಡಿದ್ದಾಗ ಸೇಬು ಕೆಳಗೆ ಬಿತ್ತು, ಆಮೇಲೆ ಥಿಯರಿ ಆಫ್ ಗ್ರಾವಿಟಿ ಇದು ಬಂತು ಅಂತ ನಾವು ಓದ್ತೀವಿ. ಅವರೇನಾ ಫಸ್ಟ್ ನೋಡಿದ್ದು ಸೇಬು ಕೆಳಗೆ ಬಿಟ್ಟಿದ್ದು? ಅದಕ್ಕಿಂತ ಮೊದಲು ಎಷ್ಟೋ ಜನ ನೋಡಿರ್ತಾರೆ. ಅದೇ ರೀತಿ ನಮ್ಮಲ್ಲೂ ಎಷ್ಟೋ ಜನ ಮಾವಿನ ಹಣ್ಣು ಕೆಳಗೆ ಬೀಳೋದು ನೋಡಿಲ್ವಾ? ಆದ್ರೆ ನಮ್ಗೆ ಯಾಕೆ ಐಡಿಯಾ ಬರಲಿಲ್ಲ? ನ್ಯೂಟನಿಗೆ ಬಂದ ಐಡಿಯಾ ನಮ್ಗೆ ಯಾಕೆ ಬರಲಿಲ್ಲ ಅಂದರೆ ಪ್ರಿಪೇರ್ಡ್ ಮೈಂಡ್ ಇರಬೇಕು. ಪ್ರಿಪೇರ್ಡ್ ಮೈಂಡ್ ಇದ್ದರೆ ಆವಿಷ್ಕಾರಗಳನ್ನು ಆವಿಷ್ಕಾರಗಳು ಹೊಳಿತವೆ. ಒಂದು ವೇಳೆ ಪ್ರಿಪೇರ್ಡ್ ಮೈಂಡ್ ಇಲ್ಲ ನಮ್ಮಲ್ಲಿ ಅಂದರೆ ಅದು ಕಿಂದೂರಿ ಬಾರಿಸಿದ ಹಾಗೆ ಅರ್ಥವಾಗೋದಿಲ್ಲ. ಪ್ರಿಪೇರ್ಡ್ ಮೈಂಡ್ ಹೇಗೆ ಬರುತ್ತೆ? ಕ್ರಿಟಿಕಲ್ ಥಿಂಕಿಂಗ್ನಿಂದ ಪ್ರಿಪೇರ್ಡ್ ಮೈಂಡ್ ಬರುತ್ತೆ. Observation, critical observation, critical analysis, critical thinking. ಯಾವುದೇ ಒಂದು ವಿಷಯವನ್ನು ನೋಡುವಾಗ ಒಂದು ಮಗು ಹೇಗೆ ಒಂದು ಕ್ಯೂರಿಯಾಸಿಟಿಯಿಂದ ನೋಡುತ್ತೋ ಅಂಥ ಕ್ಯೂರಿಯಾಸಿಟಿಯಿಂದ ನೋಡೋದೇ ವಿಜ್ಞಾನ, ವಿಜ್ಞಾನದ ಧ್ಯೇಯ. ಆವಾಗ ಹೊಸ ಹೊಸ ಆಲೋಚನೆಗಳಲ್ಲೂ ನಾವು ನಮ್ಮಲ್ಲಿ ಬರುತ್ತೆ. ಮೊನ್ನೆ ತಾನೇ ನೀವು ಸಂಕ್ರಾಂತಿ, ನಾವೆಲ್ಲ ಸಂಕ್ರಾಂತಿಯನ್ನು ಆಚರಣೆ ಮಾಡಿದ್ವಿ. ಯಾರಾದರೂ ಒಬ್ಬರಾದ್ರೂ ವೈಜ್ಞಾನಿಕ ದೃಷ್ಟಿ, ಸಂಕ್ರಾಂತಿ ಹಬ್ಬದ ಆಚರಣೆಯ ವೈಜ್ಞಾನಿಕ ದೃಷ್ಟಿ ಅನ್ನೋದ್ರ ಬಗ್ಗೆ ಎಲ್ಲಾದರೂ ಒಂದು ಭಾಷಣ ಮಾಡಿದ್ರಾ, ಅಥವಾ ಒಂದು ಆಲೋಚನೆ ಮಾಡಿದ್ರಾ, ಅಥವಾ ಯಾರು ಒಂದು ಆರ್ಟಿಕಲ್ ಬರೆದ್ರ? ಪೇಪರ್ಗಳಲ್ಲೆಲ್ಲ ಬೆಂಕಿ ಇರ್ತದೆ, ಬೆಂಕಿ ಮೇಲೆ ಹಸು ಹಾಯಿಸೋದು ಅಂತ ತೋರಿಸ್ತಾರೆ ಹೊರತು ಆ ಹಸುಗೂ ಕಿರುಕುಳ ನಮಗೂ ಕಿರುಕುಳ, ಅದ್ ಮಾತು ಬೇರೆ. ಆದರೆ ಸಂಕ್ರಾಂತಿ ಒಂದು ಸೈಂಟಿಫಿಕ್ ಇವೆಂಟನ್ನು ಡಿಸ್ಕ್ರೈಬ್ ಮಾಡುವಂಥ ಒಂದು ಒಂದು ದಿನ ಅದು. ಸೂರ್ಯನ ಪಥ ಬದಲಾಗ್ತದೆ, ಅದನ್ನ ಯಾಕೆ ಹೇಳೋದಿಲ್ಲ ನೀವು? ನೀವು ಅಂದ್ರೆ ನೀವಲ್ಲ, ನಾನು ಒಟ್ಟಾರೆ ಹೇಳ್ತಿರೋದು. ಪಥ ಬದಲಾಯಿಸ್ತಾನೆ ಸೂರ್ಯ.
ಆವಾಗ ಸೂರ್ಯ ಹೆಂಗ್ ಪಥ ಬದಲಾಯಿಸ್ತಾ ಈಕ್ವೇಟರ್ ಕಡೆ ಮೂವ್ ಆಗ್ತಾನೋ ಆವಾಗ ಸ್ಲೋಲಿ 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 ಚಳಿ ಕಡಿಮೆ ಆಗಿ ಬಿಸಿಲು ಬರುತ್ತೆ ಅಲ್ವಾ? ಇವನ್ ಮಹಾಭಾರತದಲ್ಲಿ ಓದ್ತೀರಿ, ಉತ್ತರಾಯಣ ಪುಣ್ಯಕಾಲದವರೆಗೂ ಭೀಷ್ಮ ಜೀವ ಹಿಡ್ಕೊಂಡಿದ್ದ. ಉತ್ತರಾಯಣ ಪುಣ್ಯಕಾಲಕ್ಕೆ ಯಾಕೆ ವೇಟ್ ಮಾಡ್ತಾ ಇದ್ದ ಅವನು ಅಲ್ವಾ? ಉತ್ತರಾಯಣ ಪುಣ್ಯಕಾಲ ಬರೋವರೆಗೂ ಅವರು ಇಚ್ಛಾಮರಣಿ ಇದ್ರು. ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗೋದೇ ಸಂಕ್ರಾಂತಿ, ಅಂದ್ರೆ ಪಥ, ಸೂರ್ಯನ ಪಥ ಬದಲಾಗ್ತಿದೆ. ಅಂದ್ರೆ ಅಲ್ಲಿ ಸಾಹಿತ್ಯವನ್ನು ಉಪಯೋಗ ಮಾಡಿದ್ರೆ ನಾವಿಲ್ಲಿ ಸೈನ್ಸ್ ಅನ್ನು ಹೇಳ್ತಾ ಇದ್ದೀವಿ. ಈ ತರದ್ ನಾವು ಜನಗಳಿಗೆ ಹೇಳೋದಿಲ್ಲ. ಯುಗಾದಿ ಬಗ್ಗೆನೂ ಹೇಳೋದಿಲ್ಲ. ಯುಗಾದಿ ವಸಂತೋತ್ಸವ. ಆಕ್ಚುಲಿ ವಸಂತ ಮಾಸದಲ್ಲಿ ಏನೇನು ಜರುಗುತ್ತೆ ಅನ್ನೋದನ್ನ ನಾವು ಅಬ್ಸರ್ವೇಷನ್ ಮಾಡಿದ್ರೆ it is a food chain actually. ಮಳೆ ಬರ್ತದೆ, ಎಲ್ಲಿ ಎಲ್ಲೋ ವೆಸ್ಟರ್ನ್ ಘಾಟ್ಗಳಲ್ಲಿ ಮಳೆ ಬರುತ್ತೆ, ಅಲ್ಲಿ ಎಲೆಗಳು ಉದುರ್ತವೆ. ಆ ಉಳಿದ ಎದ್ರೆ ಎಲೆಗಳು ನದಿ ಮೂಲಕ ಹರ್ಕೊಂಡು ಬಂದು ಸಮುದ್ರ ಸೇರ್ತವೆ. ಕಳೆಬರಗಳು, ಎಲೆಗಳು, ಆರ್ಗ್ಯಾನಿಕ್ ಮ್ಯಾಟ್ರು. ಆ ಆರ್ಗ್ಯಾನಿಕ್ ಮ್ಯಾಟ್ರಿಗೆ ವೆಯ್ಟ್ ಮಾಡ್ತಾ ಇರ್ತವೆ. ಯಾವುವು? ಫಿಶ್. ಫಿಶ್ ವೆಯ್ಟ್ ಮಾಡ್ತವೆ. ಆ ಆರ್ಗ್ಯಾನಿಕ್ ಮ್ಯಾಟ್ರನ್ನು ತಿಂದು ತಮ್ಮ ವಂಶಾಭಿವೃದ್ಧಿಯನ್ನು ನಾವು ಮಾಡ್ತಿರ್ತವೆ. ಅಂದ್ರೆ ಇದು ಫುಡ್ ಚೈನ್, ಫಾರೆಸ್ಟ್ ಅಲ್ಲಿದೆ. ಅಂದ್ರೆ ಆವಾಗ ಹೊಸ ಹೊಸ ಎಲೆಗಳು ಬಂದು ಹಳೆ ಎಲೆಗಳು ಉದುರಿರ್ತಾವಲ್ಲ, ಅವು ಮಳೆಗಾಲ ಸ್ಟಾರ್ಟ್ ಆಗ್ತದೆ, ಭೂಮಿ ಹಳ್ಳ ಕೊಳ್ಳಗಳ ಮೂಲಕ ನದಿಗಳ ಮೂಲಕ ಸಮುದ್ರ ಸೇರ್ತವೆ, ನದಿಗಳು ಸೇರ್ತವೆ, ಅಲ್ಲಿ ಮೀನುಗಳು ಸಂತಾನೋತ್ಪತ್ತಿ ಆಗ್ತದೆ. ಇದು ವಸಂತೋತ್ಸವದ ಒಂದು ಭಾಗ. ಜೀವಿ ವೈವಿಧ್ಯತೆ ಮತ್ತೆ ವಸಂತೋತ್ಸವ ಅಂತಲೂ ನಾವು ಮಾತಾಡ್ಬೋದು. ಈ ಕೆಲವು ವಿಷಯಗಳು ನಾವು ಅಷ್ಟು ಗಮನ ಕೊಡಲ್ಲ, ಅದು ಅವ್ರದ್ದು, ಆ ಸಾಹಿತ್ಯ ಅವ್ರೇನೋ ತಿಳಿದಿದ್ದು ಬರೀತಾರೆ ಅಂತ ಹೇಳೋದು ಒಂದು, ನಾವು ಪ್ಯೂರ್ ವಿಜ್ಞಾನ ಬೋಧಿಸೋದು ಒಂದು. ಈ ಲಿಂಕ್ ಮಾಡೋ ವಿಜ್ಞಾನ ಅಥವಾ ಮನೋಭಾವ ಇದೆಯಲ್ಲ, ಅದೇ ವೈಜ್ಞಾನಿಕ ಮನೋಭಾವ. ವೈಜ್ಞಾನಿಕ ಹೊರೆ ಹೆಚ್ಚಿ ಅದನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿ, ಮೇಷ್ಟ್ರುಗಳಿಗೂ ಗೊತ್ತಾಗಂಗೆ ಮಾಡಿ, ಅದನ್ನ ಪಾಠ ಮಾಡಂಗೆ ಮಾಡಿ ನಮ್ಮ ಸಮಾಜದ ಬದಲಾವಣೆಗೆ ಸಾಧ್ಯತೆ ಇದೆಯಾ ಅನ್ನೋದನ್ನ ಯೋಚನೆ ಮಾಡಬೇಕು, ಕೆಲಸ ಮಾಡಬೇಕು. ಅದೇ ನಮ್ಮ ಅಕಾಡೆಮಿಯ ಧ್ಯೇಯೋದ್ದೇಶ ಅಂತ ನಾನು ಭಾವಿಸಿರೋದು. We have to take our academy to the people. ಇದು ನನ್ನ ಅಕಾಡೆಮಿ, ಮೇಡಮ್ ಅಕಾಡೆಮಿ ಅಂತ ನಾನು ಹೇಳೋದಿಲ್ಲ, ಜನರ ಅಕಾಡೆಮಿ ಆಗ್ಬೇಕಿದು ನಾಳೆ. Karnataka Science and Technology Academy, Karnataka Sahitya Academy ಯಾವುದೇ ಇರಲಿ, ಅದು ಜನರ ಅಕಾಡೆಮಿ ಆಗಬೇಕು. ಇಲ್ಲಿದ್ರೆ ಇಲ್ಲಿದ್ದು ಏನು ಉಪಯೋಗ? ಆದ್ರಿಂದ ನಾವು ಬಂದ್ಮೇಲೆ ಆದಷ್ಟು ಬೇರೆ ಬೇರೆ ಕಡೆ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಬೆಂಗಳೂರಿನಲ್ಲಿ ಮಾಡೋದು ಅಷ್ಟು ದೊಡ್ಡ ವಿಷಯ ಇಲ್ಲ. ದೊಡ್ಡ ದೊಡ್ಡ ಪರಿಣಿತರು ನೀವೆಲ್ಲ ಬಂದ್ಬಿಡ್ತೀರಿ ಬೆಂಗಳೂರಿನಲ್ಲಿ. ಗುಲ್ಬರ್ಗಾದಲ್ಲಿ ಮಾಡ್ತೀವಿ, ಬೀದರ್ನಲ್ಲಿ ಮಾಡ್ತೀವಿ, ಹಾಂ ಮೊನ್ನೆ ಕಾರವಾರದಲ್ಲಿ ಮಾಡಿದ್ವಿ. ಈ ಥರ ನಾವು ಬೇರೆ ಬೇರೆ ಕ ಇನ್ನು ಒಂದು ವಿಷಯ ಹೇಳ್ತೀನಿ. ಕವಿಗಳು ಬಹಳ ದೊಡ್ಡ ವಿಜ್ಞಾನಿಗಳು ಅಂತ ನಾನು ಬಂದು ಭಾವಿಸಿದ್ದೀನಿ ಸರ್. ಅವರೇ ನಿಜವಾದ ವಿಜ್ಞಾನಿಗಳು. ಆಕ್ಚುಲಿ ಸೂಚ್ಯವಾಗಿ ಹೇಳಿರ್ತಾರೆ. ಅದನ್ನ ಅದೊಂದು ಬರೀ ಹಾಡು ಅಂತ ನಾವು ತಿಳ್ಕೊಳ್ತೀವಿ ಹೊರತು ಅದರಲ್ಲಿರೋ ವಿಜ್ಞಾನವನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ನಾವು ಶಿವಮೊಗ್ಗ, ನಾನು ವಿ ಸಿ ಇರುವಾಗ ಶಿವಮೊಗ್ಗ ಸುಬ್ಬಣ್ಣ ಅವರಿಗೆ ಒಂದ್ಸಲ ಕರೆಸಿ, ಅದೇ ಲಾಸ್ಟ್ ಪ್ರೋಗ್ರಾಮ್ ಅವರು. ಅದಾದ್ಮೇಲೆ ಅವ್ರು ತೀರ್ಕೊಂಡ್ಬಿಟ್ರು, ಆರೋಗ್ಯ ಅಷ್ಟು ಚೆನ್ನಾಗಿರ್ಲಿಲ್ಲ. ಆನಂದಮಯ ಈ ಜಗ ಹೃದಯ ಕೇಳಿರ್ತೀರ, ಬ್ಯೂಟಿಫುಲ್ ಹಾಡದು. ಅದನ್ನ ಅವರು ಅವತ್ತು ಹಾಡಿದ್ರು. ಅವ್ರ ಮಿಸ್ಸಸ್ ಅವರು ಅವರಿಗೆ ಅವತ್ತು ನೀವು ಹೋಗಬೇಡಿ ತುಮಕೂರಿಗೆ ಅಂತ ಬಹಳ ಒತ್ತಾಯ ಮಾಡ್ತಾ ಇದ್ರಂತೆ. ಅವ್ರ ಭಾಷಣದಲ್ಲೂ ಹೇಳಿದ್ರು. ಆದರೂ ನಾನು ಹೆಂಗೋ ಬಿಡಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ, ನಾನು ತುಮಕೂರು ವಿಶ್ವವಿದ್ಯಾಲಯಕ್ಕೆ ಬರೋದಿತ್ತು, ನಾನು ಹಾಡಬೇಕು. ಆನಂದಮಯ ಈ ಜಗಹೃದಯ ಹಾಡಿದ್ರು. ನನಗೆ ಅವತ್ತಿನಿಂದ ಈ ಹಾಡನ್ನು ನಾನು ಒಂದು ಡಜನ್ ಟೈಮ್ ಕೇಳಿರ್ಬೋದು. ಅದು ಕುವೆಂಪು ಬರೆದಿರೋದು. ಕೆಲವು ಶಬ್ದಗಳು ವೈಜ್ಞಾನಿಕವಾಗೇ ಇದ್ದಾವೆ ಅಲ್ಲಿ. ಉದಾಹರಣೆಗೆ ನನಗೆ ಅಷ್ಟು ಎಲ್ಲ ಹೇಳುವಷ್ಟು ಈಗ ಟೈಮ್ ಇಲ್ಲ. ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ, ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ, ಸೂರ್ಯನು ಬರೀ ರವಿಯಲ್ಲವೋ ಆ ಭ್ರಾಂತಿಯ ಮಾಣೋ, ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ. ಏನಿದ್ರ ಅರ್ಥ? ಸೂರ್ಯನಿಂದ ನಮಗೆ ಬೆಳಕು ಬರುತ್ತೆ. ಬೆಳಕು ಈ ಇಲ್ಲ ಅಂದ್ರೆ, ನಮ್ಮ ಸೌರಮಂಡಲದಲ್ಲಿ ಬೆಳಕು ಇಲ್ಲ ಅಂದ್ರೆ ನಾವ್ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬೆಳಕು ಶಕ್ತಿಯ ಸಂಕೇತ. ಸೂರ್ಯನೇ ಶಕ್ತಿಯ ಶಕ್ತಿ, ಎಲ್ಲ ಶಕ್ತಿಯ ರೂಪ ಸೂರ್ಯನೇ. ಸೂರ್ಯನಿಂದ ಬರುವಂತಹ ಶಕ್ತಿಯೇ ನಮ್ಮ ಫೋಟೋಸಿಂಥೆಸಿಸ್ ಲೈಟ್, ದ್ಯುತಿ ಸಂಶ್ಲೇಷಣ ಕ್ರಿಯೆ ಆಗುತ್ತೆ. ದ್ಯುತಿ ಸಂಶ್ಲೇಷಣ ಕ್ರಿಯೆ ಆಗೋದ್ರಿಂದ ನಮಗೆ ಊಟ ಸಿಗ್ತದೆ. ದ್ಯುತಿ ಸಂಶ್ಲೇಷಣ ಕ್ರಿಯೆ ಆಗ್ತಿರೋದ್ರಿಂದ ಪ್ರಾಣಿ ಪಕ್ಷಿಗಳು ಬದುಕ್ತವೆ, ನಾವು ಬದುಕ್ತೀವಿ. ಒಂದು ವೇಳೆ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ಫೋಟೋಸಿಂಥೆಸಿಸ್ ಆಗಲಿಲ್ಲ, ಅಥವಾ ಸಸ್ಯಗಳು ಒಂದು ಆರು ದಿನ ಸ್ಟ್ರೈಕ್ ಮಾಡಿದ್ವು, ಅಥವಾ ಒಂದು ತಿಂಗಳು ಸ್ಟ್ರೈಕ್ ಮಾಡಿದ್ವು, ಅಲ್ಲಿಗೆ ಖಲಾಸ್. ಅಂದ್ರೆ ಆ ಸೂರ್ಯನಿಂದ ಬೆಳಕು ಏನು ಬರುತ್ತಲ್ಲ ಅದೇ ದೊಡ್ಡ ಶಕ್ತಿ. ಅದರಿಂದಾನೇ ಆಹಾರ ಉತ್ಪಾದನೆ ಆಗೋದು, ಅದರಿಂದಾನೇ ವಿವಿಧ ಜೈವಿಕ ಕ್ರಿಯೆಗಳು ಜರುಗೋದು. ಆ ಆ ರೀತಿ ನಾನು ಇದನ್ನು ತಗೊಳ್ತೀನಿ. ಅದು ಬಿಸಿಲಿದು ಬರೀ ಬಿಸಿಲಲ್ಲವೋ, ಅದು ಸೂರ್ಯನ ಕೃಪೆ. ನಾವೆಲ್ಲರೂ ಬದುಕಿರೋದು ಸೂರ್ಯನ ಕೃಪೆಯಿಂದಲೇ. ಅದಕ್ಕೆ ಇರ್ಬೋದು ಕೆಲವು ಜನಾಂಗಗಳು ಸೂರ್ಯನನ್ನು ಉಪಾಸನೆ ಮಾಡ್ತಾರೆ, ಸೂರ್ಯನಿಗೆ ಪೂಜೆ ಮಾಡ್ತಾರೆ, ಇರ್ಬೋದು. ಅದು ಸೂರ್ಯನಿಂದನೇ ಈ ಇಡೀ ಬ್ರಹ್ಮಾಂಡ ಅಲ್ಲ, ಇದು ನಮ್ಮ ಸೌರಮಂಡಲ ಇರೋದು ಸೂರ್ಯನಿಂದಾನೆ. ಸೂರ್ಯ ಇಲ್ಲ ಅಂದ್ರೆ ಯಾವ ಕ್ರಿಯೆನೂ ನಡೆಯಲ್ಲ, ಬೆಳಕಿಲ್ಲ ಅಂದ್ರೆ ಯಾವ ಕ್ರಿಯೆನೂ ಬೆಳೆಯಲ್ಲ. ಆಮೇಲೆ ಮುಂದೆ ಹೇಳ್ತಾರೆ ರವಿ ವದನವೇ ಶಿವಸದನವೋ ಅಂತ.
ರವಿವದನವೇ ಶಿವಶರಣ, ಶಿವ ಸದನವು ಅಂತ. ಶಿವ ಅಂದ್ರೆ ಶಕ್ತಿ, ಶಿವ ಅಂದ್ರೆ ಶಕ್ತಿ. ಆ ಶಕ್ತಿ ಇರೋದು ಎಲ್ಲಿ? ರವಿವದನದಲ್ಲಿ. ರವಿ ರವಿ ತೇಜ ಅಂತೀವಲ್ಲ ಹಾಗೆ, ಆ ನ್ಯೂಕ್ಲಿಯಸ್, ಅಲ್ಲಿಂದನೇ ಎಲ್ಲದೂ ಶಕ್ತಿ ಬರ್ತಾ ಇರೋದು. ಹೀಗೆ ನೀವು ವೈಜ್ಞಾನಿಕವಾಗಿ ಈ ಕವನವನ್ನು ಅನಲೈಸ್ ಮಾಡ್ಬೋದು. ಇಂಥ ಬೇಕಾದಷ್ಟು ಕವನಗಳು ಇರ್ಬೋದು ಕನ್ನಡ ಸಾಹಿತ್ಯದಲ್ಲಿ. ಹಾಗಾಗಿ ಸಾಹಿತ್ಯವನ್ನು ವಿಜ್ಞಾನವನ್ನು ಲಿಂಕ್ ಮಾಡೋದು ಈಗಿನ ಜವಾಬ್ದಾರಿ. ಆವಾಗ ವೈಜ್ಞಾನಿಕ ಮನೋಭಾವ ಜನರಲ್ಲಿ ಹೆಚ್ಚಾಗುತ್ತೆ, ಮೂಢನಂಬಿಕೆಗಳು ಕಡಿಮೆ ಆಗಬೇಕು. ಆದರೆ ಮೂಢನಂಬಿಕೆಗಳು ಇತ್ತೀಚೆಗೆ ಆಚರಣೆಗಳು ಜಾಸ್ತಿ ಆಗ್ತಿದೆ, ಸಾಹೇಬರು ಹೇಳಿದರು. ಅದರ ಟಿ ವಿಗಳಿಂದ ಅಥವಾ ಇನ್ಯಾರೋ ಇದ್ದಾರೆ ಅದರ ಹಿಂದೆ, ಅದು ಬೇರೆ ವಿಷಯ. ಆ ವೈಜ್ಞಾನಿಕ ಮನೋಭಾವ ಬರದೇ ಇದ್ದರೆ ನಮಗೆ ಉಳಿಗಾಲ ಇಲ್ಲ. ನಮ್ಮ ನಮ್ಮಲ್ಲಿ ಕಿತ್ತಾಟಗಳನ್ನ ಮಾಡ್ಕೊಂಡು ಇರ್ಬೋದು ಅಷ್ಟೇ ಹೊರತು ಉಳಿಗಾಲ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಮನೋಭಾವವನ್ನು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋದೇ ನಮ್ಮ ಉದ್ದೇಶ. ವಿಜ್ಞಾನವನ್ನು ಅವರ ಜೊತೆಗೆ ಕೊಂಡೊಯ್ಯೋದೇ ನಮ್ಮ ಉದ್ದೇಶ. ವಿಜ್ಞಾನ ಅಂದರೆ ಸಾಹಿತ್ಯ ಬಿಟ್ಟು ವಿಜ್ಞಾನ ಇಲ್ಲ, ವಿಜ್ಞಾನ ಬಿಟ್ಟು ಸಾಹಿತ್ಯ ಅಲ್ಲದ ಅಂತ ನಾನು ಫರ್ಮ್ ಆಗಿ ನಂಬ್ತೀನಿ. ಈ ದೃಷ್ಟಿಯಿಂದ ನಾವು ಎಲ್ಲರೂ ಸೇರಿ ಎರಡು ಅಕಾಡೆಮಿಗಳು ಮತ್ತು ಮೇಡಮ್ ಅವರು ಭಾಳ ಶ್ರಮವಹಿಸಿದ್ದಾರೆ. ಆಮೇಲೆ ಸುಮಾ ಸತೀಶ್ ಅವರು ಕೋಆಪ್ರೇಟ್ ಮಾಡಿದ್ದಾರೆ, ಕರಿಯಣ್ಣ ಅವರು ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಸೊ ಆದ್ದರಿಂದ ಒಳ್ಳೆ ಕಾರ್ಯಕ್ರಮ ಇವತ್ತಾಗ್ತಿದೆ. ಎಲ್ಲ ಲೆಕ್ಚರ್ಸ್ಗಳನ್ನು ದಯವಿಟ್ಟು ಸ್ಟೂಡೆಂಟ್ಸ್ ಕೇಳಿ, ನಿಮಗೆ ಒಂದು ಹೊಸ ಅನುಭವ ಬರ್ಬೋದು ಅಂತ ಆಶಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.